ಚಿಕ್ಕಮ್ಮ ಬಿಡ್ರಿ ಚಿಕ್ಕಮ್ಮ, ತುಂಬಾ ನೋವಾಗ್ತಿದೆ, ಬಿಡ್ರಿ ಚಿಕ್ಕಮ್ಮ, ಚಿಕ್ಕಮ್ಮ ಬಿಡ್ರಿ ಚಿಕ್ಕಮ್ಮ.
ಆಂಟಿ ಬಿಡ್ರಿ ಆಂಟಿ, ಪಾಪ ಇದ್ರೊಳಗೆ ಗಂಗಂದ ಏನು ತಪ್ಪಿಲ್ಲ, ಬಿಡ್ರಿ ಆಂಟಿ. ಯಾಕೆ ಈ ಥರ ಎಲ್ಲರೂ ಮಾರ್ಕೆಟಲ್ಲಿ ನೋಡೋ ಥರ ಮಾಡ್ತಿದ್ದೀರಾ? ಬಿಡ್ರಿ ಆಂಟಿ.
ಮುಚ್ಚೆ ಬಾಯಿನ, ಏನು ಮಾತಾಡಬೇಡ ನೀನು. ಹಾ, ನಂಗೆ ಗೊತ್ತು ಇವಳಿಗೆ ಏನು ಮಾಡಬೇಕು ಅಂತ. ನೀನು ಯಾವಳ ಹೇಳಕ್ಕೆ?
ಲೇ ಮಂಜಿ, ಈಗ ಬಿಡ್ತೀಯೋ ತೆಗ್ದು ಸರಿಯಾಗಿ ಬಾರಿಸ್ಲಾ ಒಂದು. ಹಾಂ, ಆ ಹುಡುಗಿಗೆ ಮಾರ್ಕೆಟಲ್ಲಿ ಎಲ್ಲ ಜನ ನೋಡೋ ಥರ ಮಾಡ್ತಿದೆಯಲ್ಲ, ಬಿಡೆ ಕೈನ. ಓಹೋ, ಪಾಪ ಪಾಪ ಹೋಗ್ಲಿ ಅಂತ ತಲೆ ಮೇಲೆ ಕೂರ್ಸಿದ್ದೀನಲ್ಲ, ಅದಕ್ಕೆ ಹೆಂಗ್ ಬೇಕಂಗೆ ನಡ್ಕೊಳ್ಳೋದು.
ನೀನ್ ಬಾಯಿ ಮುಚ್ಕೊಂಡಿರಯ್ಯ. ಏನ್ ನೀನೇ ಎಲ್ಲ ಹೇಳ್ಕೊಟ್ಟು ಮಾಡ್ಸಿರೋಂಗಿತ್ತಲ್ಲ. ಹಾ, ಏನ್ ಅಪ್ಪ ಮಗಳು ಇಬ್ರು ನಾಟಕ ಮಾಡ್ತಿದ್ದೀರಾ ಇಬ್ರು ಸೇರ್ಕೊಂಡು? ಇವತ್ ನೀನು ಮಾತಾಡಂಗಿಲ್ಲ, ನಿನ್ ಮಗಳು ಮಾತಾಡಂಗಿಲ್ಲ. ನಾನು ಹೆಂಗ್ ಹೇಳ್ತೀನೋ ಆ ಥರ ಕೇಳಬೇಕು ಅಷ್ಟೇ.
ಅಲ್ಲ, ಈಗ ಇವಳ ನನ್ನನ್ನೇ ದುಃಖಕ್ಕೆ ಬರ್ತೀಯಲ್ಲೇ? ಹಾಂ, ಅಲ್ಲ, ನಿಂಗೆ ಜನ ಎಲ್ಲ ನೋಡ್ತಿದ್ದಾರೆ, ಎಲ್ಲ ಏನು ಅನ್ಕೊಳ್ಳಲ್ಲ ಅನ್ನೋದು ಸ್ವಲ್ಪನೂ ಮಾನ ಮನುಷ್ಯತ್ವ ಇಲ್ವೇ? ಹಾಂ, ನನ್ನನ್ನೇ ದುಃಖಕ್ಕೆ ಬರ್ತೀಯಲ್ಲೇ ನೀನು?
ಈಗ ಬರೀ ದೂಕ್ತಿದ್ದೀನಿ. ಅವತ್ತು ಹಳ್ಳಿ ಹೆಂಗಸ್ರೆಲ್ಲ ನನ್ನ ನಾಡ್ಕೊಂಡು ನಗ್ತಿದ್ರಲ್ಲ, ಅವತ್ತೆಲ್ಲ ಇತ್ತಯ್ಯ ನಿನ್ ಪೌರುಷ. ಈಗ ನನ್ ಮೇಲೆ ತೋರ್ಸಕ್ ಬಂದಿದೀಯ ನೀನು. ಅವತ್ತು ಒಂದು ಮಾತು ಕೂಡ ಆಡ್ಲಿಲ್ಲ, ಈಗ ನಿನ್ ಮಗ್ಳಿಗೆ ಹೊಡೆದಿದ್ದಕ್ಕೆ ಈಗ ಕೇಳಕ್ ಬರ್ತಿದೀಯ ನೀನು. ಇದ್ರಲ್ಲಿ ಅಪ್ಪ ಇಂದ ಏನೂ ತಪ್ಪಿಲ್ಲ, ಬಿಡ್ರಿ ಚಿಕ್ಕಮ್ಮ. ಯಾಕೆ ಈ ತರ ತಪ್ಪಾಗಿ ತಿಳ್ಕೊಂಡಿದ್ದೀರಾ? ಬಿಡ್ರಿ ಚಿಕ್ಕಮ್ಮ. ಮುಚ್ಚೆ ಬಾಯಿನ, ನಡೆಯ ಮನೆ ಕಡೆಗೆ ಹೋಗೋಣ. ಹಾ, ನಾನು ನೋಡಿರೋ ಗಂಡಿಗೆ ಕೊಟ್ಟು ನೀನು ಮದ್ವೆ ಮಾಡೋದು, ನಡಿ. ಹಾ, ಈಗೇನು ಮಾತಾಡಂಗಿಲ್ಲ ನೀನು, ಸುಮ್ಮನೆ ನನ್ನ ಜೊತೆ ಬರ್ತಿರ್ಬೇಕಷ್ಟೇ.
ಆಂಟಿ ತೆಗಿರಿ ಆಂಟಿ ಕೈನ. ನಾನು ಅವಾಗ್ಲಿಂದ ನೋಡ್ತಾನೆ ಇದ್ದೀನಿ, ಏನು ಹಂಗೆ ಜಡೆ ಇಟ್ಕೊಂಡು ಎಳಿತಾನೆ ಇದ್ದೀರಾ? ಹಾಂ, ಆ ಥರ ನಿಮ್ಗೆ ಯಾರಾದರೂ ಮಾಡಿದ್ರೆ ನೋವು ಆಗಲ್ವಾ? ಅದೇ ರೀತಿ ಅವಳಿಗೂ ನೋವಾಗ್ತಿದೆ. ಬಿಡ್ರಿ ಆಂಟಿ, ತೆಗಿರಿ ಆಂಟಿ ಕೈನ.
ಏ, ಬಾಯಿ ಮುಚ್ಕೊಂಡು ಹೋಗೆ.
ಆಂಟಿ, ನಿಮ್ಗೆ ಸ್ವಲ್ಪನೂ ಗೊತ್ತಾಗಲ್ವಾ? ಯಾಕೆ ಈ ಥರ ತಳೆದ್ರಿ ನನ್ನನ್ನು?
ಅವಳಿಗೆ ಮನುಷ್ಯತ್ವ ಅನ್ನೋದೇ ಇಲ್ಲ ಕಣಮ್ಮ, ಅದಕ್ಕೆ ಈ ಥರ ಮಾಡ್ತಿದ್ದಾಳೆ. ಎದೋಳಮ್ಮಯ್ಯ, ಎದು ಕೊಡು ಇಲ್ಲಿ ಕೈ ಕೊಡೋ ತಾತ, ಎದೊಳಿಸ್ತೀನಿ.
ಏ ಗಂಗಾ, ಫಸ್ಟ್ ನಾವಿಲ್ಲಿಂದ ಹೋಗೋಣ ನಡಿಯೇ.
ಓಯ್, ಎಲ್ಲಿಗೆ ಕರ್ಕೊಂಡು ಹೋಗ್ತೀಯ ನೀನು? ಹಾ, ನೀನ್ ಎಲ್ಲಿಗೆ ಕರ್ಕೊಂಡು ಹೋಗ್ತೀಯ? ನಾನು ಕರ್ಕೊಂಡು ಹೋಗ್ತೀನಿ ಇವಳನ್ನ. ಇದೇ ರೀತಿ ಜಡೆ ಇಟ್ಕೊಂಡು ಊರೆಲ್ಲ ನೋಡೋ ಥರ ಕರ್ಕೊಂಡು ಹೋಗ್ತೀನಿ ನೋಡು.
ಹ್ಞೂ, ಬಿಡ ಮಂಜಿ, ಸಾಕು. ನೀನು ತೀರಾ ಅತಿ ಆಯ್ತು ನೋಡು. ಹಾಂ, ಬಿಡು ಸಾಕು, ನಡಿ ಮನೆ ಕಡೆಗೆ ಹೋಗೋಣ ನಡಿ. ಗಲಾಟೆ ಆಗ್ತಿರೋ ಹಾಗೆ ಕಾಣಿಸ್ತಿದೆ ಕಣ್ಲ, ನಡಿ ಒಂದ್ಸಿ ಮುಂದೆ ನೋಡೋಣ.
ಹೌದು ಕಣ್ಣ ಅಂತಮ್ಮ, ನಂಗೂ ಅವಾಗ್ಲಿಂದ ಯಾರೋ ಚೆನ್ನಾಗಿ ಜಗಳ ಮಾಡ್ತಿರೋ ಹಾಗ್ ಕಾಣಿಸ್ತಿದೆ ಅಪ್ಪ. ನಡಿ, ಮುಂಚೂರು ಹೋಗಿ ನೋಡೋಣ ತಾತ.
ಅಯ್ಯೋ ದೇವ್ರೆ, ಇದು ಗಂಗಾವ್ರಮ್ಮ ಥರ ಕಾಣಿಸ್ತಿದೆ. ಹಾಂ, ಗಂಗಾವ್ರಮ್ಮನೇ ಅಲ್ಲ, ನಾನು ಏನಾಗಬಾರ್ದಿತ್ತು ಅಂತ ಮನಸ್ಸಲ್ಲಿ ಅನ್ಕೊಳ್ತಿದ್ನೋ ಅದೇ ಆಗ್ತಿದೆ. ಪಾಪ ಗಂಗಾ ಅವ್ರಿಗೆ ಮಾರ್ಕೆಟಲ್ಲೆಲ್ಲ ಎಲ್ಲ ಜನ ನೋಡೋ ಥರ ಹೊಡಿತಿದಾರಲ್ಲಪ್ಪ. ಅಯ್ಯೋ ದೇವ್ರೆ.
ಇಲ್ಲ ಅಂತಮ್ಮ.
ಈ ಹುಡುಗಿ ತಾಯಿ ಬಂದ್ಬಿಟ್ಟಿದ್ದಾಳಲ್ಲ ಇಲ್ಲಿ. ಹಾ, ಅಲ್ಲ ಮಾರ್ಕೆಟಲ್ಲಿ ಎಲ್ಲ ಜನ ನೋಡೋ ಥರ ಹಿಡಿತಿದ್ದಾಳಲ್ಲ ಅಯ್ಯಮ್ಮ, ಪಾಪ ಅಲ್ವೇನ್ಲ? ಹಾ, ಪಾಪ ಗಂಗಾ ಅವರು ಹೆಂಗ್ ಅಳ್ತಿದ್ರು ನೋಡ್ಲ ಅಲ್ಲಿ.
ಆಂಟಿ, ಗೊತ್ತಾಗಲ್ವಾ ನಿಮಗೆ? ಸ್ವಲ್ಪನೂ ಮಾನ ಮನುಷ್ಯತ್ವ ಅನ್ನೋದೇನಾದರೂ ಇದೆಯಾ ನಿಮಗೆ? ಅಲ್ಲ, ಊರ್ ಜನದ ಮುಂದೆ ಇಲ್ಲಿ ಮಾರ್ಕೆಟಲ್ಲಿ ಎಲ್ಲ ಜನ ನೋಡ್ತಿದ್ದಾರೆ, ಅಂಥದ್ರಲ್ಲಿ ಒಂದು ಹುಡುಗಿ ಮೇಲೆ ಕೈ ಮಾಡಕ್ ನಾಚಿಕೆ ಆಗಲ್ವಾ ನಿಮಗೆ?
ನೀನ್ ಯಾವನ ನಂಗೆ ಹೇಳಕ್ಕೆ? ಹಾ, ನಾನು ಹೊಡಿತೀನಿ, ಸಾಯಿಸ್ತೀನಿ, ಏನಾದ್ರೂ ಮಾಡ್ತೀನಿ, ನೀನು ಯಾವನ ಹೇಳಕ್ಕೆ? ಹಾ, ನಾನು ಏನಾದ್ರೂ ಮಾಡ್ತೀನಿ, ಅದು ನನ್ನ ಇಷ್ಟ, ನೀನು ಯಾವನ ಕೇಳಕ್ಕೆ?
ನಾನು ಯಾರಾದರೂ ಆಗಲಿ ಆಂಟಿ, ನೀವು ಫಸ್ಟು ಕೈ ತೆಗೀರಿ. ಹಾಂ, ಒಂದು ಹುಡುಗಿ ಮೇಲೆ ಈ ಥರ ಕೈ ಮಾಡ್ತಿದ್ದೀರಲ್ವಾ, ಗೊತ್ತಾಗಲ್ವಾ ನಿಮಗೆ? ಹಾಂ, ಅದನ್ನ ಹೇಳೋ ಅಧಿಕಾರ ನನಗಿದೆ. ಹಾಂ, ನೀವು ಈ ಥರ ಕೈ ಮಾಡಿಬಿಡ್ರಿ, ಅದೇನು ಅಂತ ಸರಿಯಾಗಿ ಹೇಳ್ರಿ. ಅದನ್ನ ಬಿಟ್ಟು ಈ ಥರ ಮಾರ್ಕೆಟಲ್ಲೆಲ್ಲ ಇಟ್ಕೊಂಡು ಹೊಡಿತಿದ್ದೀರಲ್ಲ, ಗೊತ್ತಾಗಲ್ವಾ ನಿಮಗೆ?
ಅಲ್ಲ, ಆ ಡೆಕೋರೇಷನ್ ಮಾಡಕ್ ಬಂದಿದ್ರ ಹುಡುಗರು ನೀವೇ ಅಲ್ವಾ? ನೀವೇ ಅಲ್ವಾ ಬಂದಿದ್ದು ನಮ್ಮನೆ ಮದ್ವೆಲಿ? ನೀವಿಬ್ರೇ ಏನಾದ್ರೂ ಮಾಡಿದ್ದೀರಾ ಹೇಗೆ? ಹಾ, ಯಾಕೋ ಎಲ್ಲರ ಮೇಲೂ ಅನುಮಾನ ಬರ್ತಿತ್ತು ನಂಗೆ. ನೀವಿಬ್ರು ಡೆಕೋರೇಷನ್ಗೆ ಅಂತ ಹೇಳಿ ಬಂದು ನಮ್ಮ ಹುಡುಗಿ ಕೈಲಿ ಹಂಗೆ ಹಿಂಗೆ ಅಂತ ಏನೇನೋ ಹೇಳಿ ನಮ್ಮ ಹುಡುಗಿನ ಜೊತೆಲೆ ಕರ್ಕೊಂಡ್ ಬಂದಿದ್ದೀರಾ ನೀವು? ಆ ಅಲ್ಲ, ಗೊತ್ತಾಗಲ್ವಾ ನಿಮ್ಗೆ? ನಾವು ಒಳ್ಳೆ ಹುಡುಗನ್ ನೋಡಿ ಮದ್ವೆ ಮಾಡೋಣ, ಅವಳ ಚೆನ್ನಾಗಿರ್ಲಿ ಅಂತ ನಾವು ಬಯಸಿದ್ರೆ ನೀವು ಕರ್ಕೊಂಬಂದಿಲ್ಲಿ ನಾಟಕ ಆಡ್ತಿದ್ದೀರಾ? ಹಾ, ಯಾರೋ ಹೇಳಿದ್ರು ಆ ಹುಡ್ಗನ್ ಜೊತೆ ಹೋಗ್ತಿದ್ಲು ಡೆಕೋರೇಷನ್ಗೆ ಅಂತ ಬಂದಿದ್ಲಲ್ಲ, ಆ ಹುಡ್ಗನ್ ಜೊತೆನೇ ಹೋದಂಗಾಯ್ತು ನಿಮ್ ಗಂಗಾ ಅಂತ ಯಾರೋ ನೋಡಿರೋರು ಹೇಳಿದ್ರು ಗೊತ್ತೇ? ಹಾ, ಈಗ ಕೈಗೆ ಸಿಕ್ಕ ಸಿಕ್ಕಾಕೊಂಡಿದ್ದೀರ ನೋಡ್ರಿ, ಇವಾಗ ಈತೆ ನಿಮ್ಗೆ.
ಹಾಂ, ಏನ್ರಿ ಮಾಡ್ತೀರಾ ನೀವು? ಹಾಂ, ನಾವೇ ಕರ್ಕೊಂಡು ಹೋಗಿದ್ದು ಗಂಗಂಗೆ, ಏನ್ರಿ ಮಾಡ್ತೀರಾ ನೀವು? ತೆಗಿರಿ ಕೈನ ಫಸ್ಟು. ಓಹೋ, ಏನೋ ಮಾಡ್ತಾರಂತೆ ಈಗ, ತೆಗಿರಿ ಫಸ್ಟ್ ಕೈನ.
ಲಂತಮ್ಮ, ನೀನ್ ಸಿಟ್ಟಾಗ್ಬೇಡ. ಹ್ಞೂ, ಸಮಾಧಾನವಾಗಿ ಮಾತಾಡು. ಫಸ್ಟ್ ಗಂಗಾ ಅವ್ರನ್ನ ಹೇಗೆ ಕಾಪಾಡೋದು ಅಂತ ನೋಡು, ನೀನು ಅವ್ರ ಮೇಲೆ ಕೋಪ ಮಾಡ್ಕೋಬೇಡ.
ಹೌದು ಕಣೆ, ಆ ಗ ನಮ್ಮ ಗಂಗಾ ಈ ಹುಡ್ಗನ ಜೊತೆನೇ ಹೋಗಿದ್ದು, ನಾನು ಅಲ್ಲೇ ಇದ್ದೆ, ನಾನೇ ಕಳಿಸ್ಕೊಟ್ಟಿದ್ದು. ಹಾಂ, ಏನು ಮಾಡ್ತೀಯ ಇವಾಗ? ನಾನು ಅಲ್ಲೇ ಇದ್ದೆ. ಮತ್ತೇನು ಗಂಗಾ ಇಷ್ಟ ಇಲ್ಲದ ಹುಡ್ಗನ ಜೊತೆ ಮದುವೆ ಆಗಿ ಇರಬೇಕಿತ್ತ? ಅದಕ್ಕೆ ಹೋಗ್ತೀನಪ್ಪಯ್ಯ ಇವ್ರ ಜೊತೆ ನಮ್ಮ ಫ್ರೆಂಡು ಅಂತ ಹೇಳಿದ್ಲು, ಸರಿ ಹೋಗ್ಬಾರಮ್ಮ ಅಂತ ನಾನೇ ಕಳಿಸ್ದೆ. ಏನೇ ಮಾಡ್ಕೊತೀಯ ಈಗ?
ಓಹೋ, ನೀವೆಲ್ಲ ಸೇರ್ಕೊಂಡು ನಾಟಕ ಮಾಡ್ತಿದ್ರಾ? ನೀವೆಲ್ಲ ಒಂದೇ ಹಾಗಾದ್ರೆ. ಹಾ, ಅಲ್ಲ, ಗಂಗಾ ಹೋದಾಗ ನೀನೇನು ಟೆನ್ಷನ್ ತಗೊಂಡಲೆ ಸೈಲೆಂಟಾಗಿ ಒಂದ್ ಕಡೆ ಕೂತಿದ್ದೆಲ್ಲ, ಅವಾಗ್ಲೇ ನಂಗೆ ಅನುಮಾನ ಬಂತು ಇಲ್ಲೇನೋ ಮಸ್ಲತ್ ಮಾಡ್ತಿದಾರೆ ಅಂತ. ಆದ್ರೂ ಥಾ ಇಲ್ಲ ತಗೋ, ಅವ್ರು ಹಂಗ್ ಮಾಡೋರಲ್ಲ ಅನ್ಕಂಡೆ ಕಣ ಕಣಯ್ಯ. ಈಗ ಗೊತ್ತಾಗ್ತಿದ್ ನೋಡು.
ಹೌದು ಕಣ್ರಿ ಆಂಟಿ, ನಾನೇ ಕರ್ಕೊಂಬಂದಿದ್ದು. ಹಾಂ, ನೀವು ಗಂಗಂಗೆ ಇಷ್ಟ ಇಲ್ದಲೇ ಇರೋ ಮದುವೆ ಮಾಡ್ತೀರಾ ಅಂತ ಗೊತ್ತಾಯಿತು, ಹಾಗೆ ನಾವೆಲ್ಲ ಸೇರ್ಕೊಂಡು ಹೇಗಾದರೂ ಮಾಡಿ ಈ ಮದುವೆ ತಪ್ಪಿಸ್ಬೇಕು ಅಂತ ನಾನೇ ಕರ್ಕೊಂಬಂದಿದ್ದು. ಹಾಂ, ಈಗ ಇವಾಗ ನೀವು ಕೈ ತೆಗೀರಿ, ಈ ಥರ ಎಲ್ಲ ಮಾಡಬೇಡ್ರಿ ನಮ್ಮ ಗಂಗನ ಜೊತೆ.
ಹಾ, ಏನಂದೆ? ನಿಮ್ ಗಂಗನ? ನಿಂಗ್ ಗಂಗಾ ಹೇಗೋ ಆಗ್ತಾಳೆ, ನಿಂಗೂ ಗಂಗಂಗೆ ಏನೋ ಸಂಬಂಧ?
ನೀನ್ ಎಷ್ಟೇ ಬಗಳೋದು ಅಷ್ಟೇ ಕಣ. ಈ ಹುಡು ಗಂಗನ್ನ ಎಳ್ಕೊಂಡೋಗಿ ನಾನು ನೋಡಿರೋ ಗಂಡನ ಜೊತೆನೆ ಮದ್ವೆ ಮಾಡೋದು. ಏನ್ ಮಾಡ್ತೀಯ ಮಾಡ್ಕೊಳ್ಳೋ.
ಹಾಂ, ಇವ್ರು ಇಲ್ಲಿಂದ ಗಂಗನ್ ಕರ್ಕೊಂಡು ಹೋಗ್ದಲ್ಲೇ ಇರೋ ಥರ ಏನಾದರೂ ಒಂದು ಉಪಾಯ ಮಾಡಬೇಕಲ್ಲ, ಏನು ಮಾಡೋದು? ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲಪ್ಪ. ಹಾಂ, ನನಗೂ ಗಂಗಂಗೂ ಏನು ಸಂಬಂಧನ? ನಾನು ಗಂಗಾ ಇಬ್ಬರು ದೇವಸ್ಥಾನದಲ್ಲಿ ಆಲ್ರೆಡಿ ಮದುವೆ ಆಗಿದ್ದೀವಿ. ಹಾಂ, ಗಂಗಾ ಇವಾಗ ನನ್ನ ಹೆಂಡ್ತಿ. ಹಾಂ, ನೀವು ಮದುವೆ ಆಗಿರೋ ಹುಡುಗಿನ ಮತ್ತೊಂದು ಸತಿ ಮದುವೆ ಮಾಡಿಸ್ತೀರಾ? ಅದು ಹೇಗೆ ಮಾಡಿಸ್ತೀರಾ ನಾನು ನೋಡ್ತೀನಿ.
ಆ, ಏನು ಹೇಳ್ತಿದ್ಯಾ ನೀನು? ಗಂಗಂದು ನಿಂದು ಮದ್ವೆ ಆಯ್ತಾ? ಯಾವಾಗ? ಅಲ್ಲ, ನಾನು ಅಷ್ಟೊತ್ತಿಂದ ಹೇಳ್ಕೊಂಡು ಹೋಗ್ತೀನಿ, ಹಂಗೆ ಹಿಂಗೆ ಅಂತಿದ್ದೀನಿ, ಆದ್ರೂ ಅವಳು ಏನು ಮಾತಾಡೇ ಇಲ್ಲ. ಈಗ ನೀನ್ ಬಂದು ಗಂಗಂದು ನಂದು ಮದ್ವೆ ಆಗಿತ್ತೆ ಅಂತ ಹೇಳ್ತಿದೀಯಾ? ಅಲ್ಲ ರಾಜು ಅವರು ಈ ರೀತಿ ಯಾಕೆ ನನ್ನ ಚಿಕ್ಕಮ್ಮನ ಹತ್ರ ಸುಳ್ಳು ಹೇಳ್ತಿದ್ದಾರೆ ನಮ್ಮ ಮದ್ವೆ ಆಗಿತ್ತೆ ಅಂತ? ಸುಮ್ ಸುಮ್ಮನೆ ಸುಳ್ಳು ಹೇಳೋದು ತಪ್ಪಲ್ವಾ?
ಎದಳ್ರಿ ಗಂಗಾ, ಫಸ್ಟು ನಾವು ಇಲ್ಲಿಂದ ಹೋಗೋಣ. ಇಂಥವ್ರ ಜೊತೆ ಇನ್ಮೇಲೆ ನೀವು ಯಾವತ್ತೂ ಮಾತಾಡಬಾರ್ದು ನೋಡ್ರಿ, ನಾನು ಹೇಳ್ತಿದ್ದೀನಿ.
Thanks Raju ಅವರೇ, ನೀವು ಇನ್ನೊಂದ್ಸತಿ ನಮ್ಮಮ್ಮನಿಂದ ಕಾಪಾಡ್ಬಿಟ್ರಿ ನನ್ನನ್ನು. Thank you so much. ಏ ಗಂಗಾ, ನೋಡಿ ಸರಿಯಾಗಿ ಕೇಳಿಸ್ಕೊ, ಇನ್ಮೇಲೆ ನಿನ್ಗೂ ನಂಗೂ ಯಾವ ಸಂಬಂಧನೂ ಇಲ್ಲ. ಹ್ಞೂ, ನೀನು ಇನ್ ಮುಂದೆ ನಮ್ಮ ಮನೆ ಕಡೆಗೆ ಬರಂಗಿಲ್ಲ ನೋಡು, ಈಗಲೇ ಹೇಳ್ತಿದ್ದೀನಿ. ನೀನು ಯಾವ ಹುಡುಗನ ಮೆಚ್ಕೊಂಡ್ ಬಂದಿದ್ದೀಯೋ ಅವನ ಜೊತೆನೇ ಸಾಯೋವರ್ ಗಂಟ ಇರ್ಬೇಕಷ್ಟೇ. ಓ, ಇನ್ನೊಂದ್ಸತಿ ಅಪ್ಪಯ್ಯ ಅಂತೇನಾದ್ರೂ ನಮ್ಮ ಮನೆಗೆ ಕಾಲಿಟ್ರೆ ಕಾಲೇ ಕತ್ತರಿಸ್ಬಿಡ್ತೀನಿ ಕಡೆ. ನಡಿಯಯ್ಯ ಹೋಗೋಣ, ನಡಿಯಯ್ಯ ಫಸ್ಟ್ ಇಲ್ಲಿಂದ ಹೋಗೋಣ. ಇನ್ನೊಂದ್ಸತಿ ಮಗಳು ಹಂಗೆ ಹಿಂಗೆ ಅಂದರೆ ನಾನು ಸುಮ್ಮನಿರಲ್ಲ ನೋಡು. ಹಾಂ, ಇವತ್ತಿಗೆ ನಿಮ್ಮ ಮಗಳು ಸತ್ತೋದ್ಲು ಅಂತ ತಿಳ್ಕೊಬೇಕು ನೀನು. ಅಲ್ಲ ರಾಜು ಅವರೇ, ನೀವು ಯಾಕೆ ನಮ್ಮ ಅಮ್ಮನ ಹತ್ರ ಅಪ್ಪಯ್ಯನ ಹತ್ರ ನಮ್ಮಿಬ್ರದ್ದು ಮದುವೆ ಆಗಿದೆ ಅಂತ ಯಾಕೆ ಸುಳ್ಳು ಹೇಳಿದ್ರಿ? ಹಾಂ, ಸುಳ್ಳು ಹೇಳೋದು ತಪ್ಪಲ್ವಾ? ಯಾಕೆ ಹೇಳಕ್ ಹೋದ್ರಿ?
ನಾನೀಗ ಈ ಸುಳ್ಳನ್ನ ಹೇಳ್ತಿರ್ಲಿಲ್ಲ ಅಂದರೆ ನಿಮ್ಮಮ್ಮ ಮತ್ತೆ ನಿಮ್ಮನ್ನು ಆ ಗೂಬೆ ನನ್ನ ಮಗನ ಕೊಟ್ಟು ಮದುವೆ ಮಾಡೋಕೆ ಹೊರಟಿದ್ರು ಕಣ್ರಿ. ಹಾಗಾಗಿಬಿಟ್ಟು ನಾನು ಈ ಥರ ಹೇಳ್ಬೇಕಾಯ್ತು. ಹಾಂ.
Thank you so much Raju ಅವರೇ. ನೀವು ಕರೆಕ್ಟ್ ಟೈಮಿಗೆ ಬರ್ತಿರ್ಲಿಲ್ಲ ಅಂದರೆ ಮುಂದೆ ಏನಾಗ್ತಿತ್ತೋ ಏನೋ, ನೆನೆಸ್ಕೊಂಡ್ರೇ ಭಯ ಆಗುತ್ತೆ. Thank you so much, ನೀವು ಕರೆಕ್ಟ್ ಟೈಮಿಗೆ ಬಂದು ನಮ್ಮ ಗಂಗನ್ನ ಕಾಪಾಡಿಬಿಟ್ರಿ.
ಅಲ್ಲ, ನಾನು ಇವನಿಗೆ ಕರ್ಕೊಂಬಂದಿದ್ದೆ ಬೇರೆ ವಿಷಯಕ್ಕೆ, ಇವನ ಮನಸ್ಸಲ್ಲಿರೋ ಮಾತನ್ನ ಗಂಗನ ಹತ್ರ ಹೇಳಿ ಅಂತ ಕರ್ಕೊಂಬಂದೆ. ಈಗ ಸಿಚುವೇಶನ್ ನೋಡಿದ್ರೆ ಇವ್ರು ಏನು ಇವತ್ತು ಮಾತಾಡಲ್ಲ ಅಂದಂಗೆ ಕಾಣಿಸ್ತಿದೆ.
ಅದಕ್ಕೆ ಹೇಳಿದ್ದು ಗಂಗಾ ಅವರೇ, ನೀವು ಯಾರ ಮನೇಲೂ ಇರಬೇಡ್ರಿ, ನಮ್ಮ ಜೊತೆ ಬರ್ರಿ, ನಮ್ಮ ಮನೇಲಿ ಇರ್ರಿ ಅಂತ. ಆವಾಗ ನೀವೆಲ್ಲ ಹೋಗಿದ್ರು ಬಂದರು ನನಗೆಲ್ಲ ಗೊತ್ತಾಗುತ್ತೆ. ನೀವು ಈ ಥರ ಸುತ್ತಾಡ್ತಿದ್ರೆ ಇವತ್ತು ನಿಮ್ಮ ಅಮ್ಮನ ಕೈಲಿ ಸಿಗಾಕೊಂಡಿದ್ರೆ ಮುಂದೆ ಆ ಗೌಡ್ರ ಕೈಲೂ ಸಿಗಾಕೊಂಡ್ರೆ ತುಂಬ ಕಷ್ಟ ಆಗುತ್ತೆ ನೋಡಿರಿ. ಹಾಂ, ನಡೀರಿ, ನಮ್ಮ ಮನೆಗೆ ಹೋಗೋಣ.